Hello friends, welcome to Global Online Kannada. Friends, ಈ ಒಂದು ವಿಡಿಯೋದಲ್ಲಿ ನಾವು ಕರ್ನಾಟಕ SET 2025 ಗೆ ಸಂಬಂಧಪಟ್ಟಂತೆ ಅರ್ಜಿ ಸಲ್ಲಿಸಲು ಕೊನೆಯ ಅವಕಾಶ, ಲಾಸ್ಟ್ ಚಾನ್ಸ್ ಟು ಅಪ್ಲೈ ಬಗ್ಗೆ ಡಿಸ್ಕಷನ್ ಅನ್ನ ಮಾಡ್ತಾ ಇದೀವಿ. ಸೊ ಯಾರೆಲ್ಲ kset 2025 ಗೆ ಪ್ರಿಪರೇಷನ್ ಅನ್ನ ಮಾಡ್ತಾ ಇದ್ದೀರಾ, ಸೊ ಈ ಒಂದು ಮಾಹಿತಿ ನಿಮ್ಗೆ ಎಲ್ರಿಗೂ ಗೊತ್ತಿರಬಹುದು. ಸೊ ಅದೇ ರೀತಿ ಇಲ್ಲಿ ಮುಖ್ಯ ಮಾಹಿತಿಗೆ ಹೋಗುವುದು ಮೊದಲು, ಯಾರೆಲ್ಲ ಕರ್ನಾಟಕ SET 2025 ಗೆ ಪ್ರಿಪರೇಷನ್ ಅನ್ನ ಮಾಡ್ತಾ ಇದ್ದೀರಾ, Global Online Kannada ವತಿಯಿಂದ ನಾವು ಕ್ರಾಶ್ ಕೋರ್ಸ್ ಅನ್ನ ಆರಂಭ ಮಾಡಿದೀವಿ. ಈ ಒಂದು ಕ್ರಾಶ್ ಕೋರ್ಸ್ ಪೇಪರ್ 1 ಗೆ ಸಂಬಂಧಪಟ್ಟಿದೆ. ಈ ಒಂದು ಕ್ರಾಶ್ ಕೋರ್ಸ್ ನಲ್ಲಿ ನಾವು ನಿಮಗೆ ಕಂಪ್ಲೀಟ್ ಪೇಪರ್ 1 ಗಾಗಿ ಥಿಯರಿ ಲೆಕ್ಚರ್ಸ್ ಅನ್ನ ಕೊಡ್ತಾ ಇದೀವಿ, MCQ lectures ಗಳನ್ನ ನೀಡ್ತಾ ಇದೀವಿ, 50 Mock Test ಗಳನ್ನ ಕೊಡ್ತಾ ಇದೀವಿ, ನೋಟ್ಸ್ ಅನ್ನ ಕೊಡ್ತಾ ಇದೀವಿ, 5000+ MCQs PDF ಅನ್ನ ಕೊಡ್ತಾ ಇದೀವಿ. ಜೊತೆಗೆ ಎಲ್ಲ previous year question papers, model question papers ಅನ್ನ ಕೂಡ ನಿಮಗೆ ಕೊಡ್ತಾ ಇದೀವಿ. ಈ ಒಂದು ಕಂಪ್ಲೀಟ್ ಮಟೀರಿಯಲ್ ಅನ್ನ ಫಾಲೋ ಅಪ್ ಮಾಡಿದ್ದೆ ಅದರಲ್ಲಿ ಪೇಪರ್ 1 ನಲ್ಲಿ ನೀವು 35+ ಕ್ವಶನ್ಸ್ ಅನ್ನ ಕರೆಕ್ಟ್ ಮಾಡೇ ಮಾಡ್ತೀರಾ, 75+ ಸ್ಕೋರ್ ಅನ್ನ ನೀವು ಪಡೆದೇ ಪಡಿತೀರಾ. ಸೊ ಈ ರೀತಿಯಾಗಿ ಈ ಒಂದು ಕೋರ್ಸ್ ನಿಮಗೆ ತುಂಬಾನೇ ಹೆಲ್ಪ್ಫುಲ್ ಆಗಿದೆ. ಈ ಒಂದು ಕೋರ್ಸ್ ಕನ್ನಡ ಮತ್ತು ಇಂಗ್ಲಿಷ್ ಎರಡು ಲ್ಯಾಂಗ್ವೇಜ್ ನಲ್ಲಿ ನಿಮಗೆ ದೊರೀತಾ ಇದೆ. ಇಲ್ಲಿ ಕೋರ್ಸ್ ನ ಫೀಸ್ ಬಂದ್ಬಿಟ್ಟು 2100. ಸೊ ಜಾಯಿನ್ ಆಗಲು ನಂಬರ್ಸ್ಗೆ ವಾಟ್ಸ್ಆಪ್ ಮೆಸೇಜ್ ಅನ್ನ ಮಾಡಿ ನೀವು ಜಾಯಿನ್ ಆಗ್ಬೋದು, ಅಥವಾ ಗ್ಲೋಬಲ್ ಆನ್ಲೈನ್ ಆಪ್ ಅನ್ನ ಪ್ಲೇಸ್ಟೋರ್ ನಿಂದ ಡೌನ್ಲೋಡ್ ಮಾಡ್ಕೊಳ್ಳಿ, ರಿಜಿಸ್ಟರ್ ಮಾಡಿ. ಸ್ಟೋರ್ ಅಂತ ಇರುತ್ತೆ, ಸ್ಟೋರ್ ನಲ್ಲಿ kset paper 1 ಅಂತ ಸರ್ಚ್ ಮಾಡಿದ್ದೆ ಅದರಲ್ಲಿ ಈ ಒಂದು ಕಂಪ್ಲೀಟ್ ಕೋರ್ಸ್ ಇಲ್ಲಿ ನಿಮಗೆ ದೊರೀತಾ ಇದೆ. ಸೊ ಕೆಲವು ಮಟೀರಿಯಲ್ ಫ್ರೀ ಆಗಿ ಕೂಡ ಇಟ್ಟಿದ್ದೀವಿ, ನೋಡಿಕೊಂಡು ನೀವು ಜಾಯಿನ್ ಆಗ್ಬೋದು. ಜೊತೆಗೆ 28/9/2025 ಮಂಡೆಯಿಂದ ಹೊಸ ಬ್ಯಾಚ್ ಕೂಡ ಆರಂಭವಾಗ್ತಾ ಇದೆ, ಜಾಯಿನ್ ಆಗಿ. ಸೊ ಅದೇ ರೀತಿಯಾಗಿ ಪೇಪರ್ 2 ಗಾಗಿ ನೋಟ್ಸ್ ಅಂಡ್ MCQ set ಅನ್ನ ಕೂಡ ಕೊಡ್ತಾ ಇದೀವಿ ಈ ಕೆಳಗಿನ ಎಲ್ಲಾ ವಿಷಯಗಳ ಮೇಲೆ. ಸೊ ಜಾಯಿನ್ ಆಗಲು ನಂಬರ್ಸ್ಗೆ ವಾಟ್ಸ್ಆಪ್ ಮೆಸೇಜ್ ಅನ್ನು ಮಾಡಿ ನೀವು ಜಾಯಿನ್ ಆಗ್ಬೋದು. ಸೊ ಅದೇ ರೀತಿ ಫ್ರೆಂಡ್ಸ್, ಈ ಒಂದು ಕರ್ನಾಟಕ SET 2025 ಗೆ ಸಂಬಂಧಪಟ್ಟಂತೆ ಸೊ ನೋಟಿಫಿಕೇಶನ್ ರಿಲೀಸ್ ಆದ ನಂತರ ಸೊ ದಿನಾಂಕ 22/8/2025, 22/8/2025 ರಂದು ಸೊ ಈ ಒಂದು ಅಧಿಸೂಚನೆ ನೋಟಿಫಿಕೇಶನ್ ಅನ್ನು ಹೊರಡಿಸಲಾಗಿತ್ತು. ಸೊ ಅದರ ಪ್ರಕಾರ ಅರ್ಜಿಯನ್ನ ಸಲ್ಲಿಸಲು 18/9/2025 ಲಾಸ್ಟ್ ಡೇಟ್ ಅನ್ನ ಕೊಟ್ಟಿದ್ರು. ಸೊ ಅದೇ ರೀತಿಯಾಗಿ ಪೇಮೆಂಟ್ ಅನ್ನ ಮಾಡಲು, ಶುಲ್ಕವನ್ನ ಪಾವತಿಸಲು 19/9/2025 ಅಂತ ಹೇಳಿದ್ರು. ಸೊ ಇದಾದ ನಂತರ ಕೆಲವು ಅಭ್ಯರ್ಥಿಗಳು ಈ ಒಂದು KEA ಪ್ರಾಧಿಕಾರಕ್ಕೆ ಅರ್ಜಿಯನ್ನ ಸಲ್ಲಿಸಿ ಈ ಒಂದು ಡೇಟ್ ಅನ್ನ ಎಕ್ಸ್ಟೆಂಡ್ ಮಾಡುವಂತೆ ಕೋರ್ತಾರೆ ಅಂತ ಈ ಒಂದು ಪ್ರಕಟಣೆಯಲ್ಲಿ ಹೇಳಿದ್ದಾರೆ. ಸೊ ಅದರ ಪ್ರಕಾರ ಅವರು ಈ ಕೆದವರು ಏನ್ ಮಾಡ್ತಾರೆ, ಈ ಒಂದು ದಿನಾಂಕವನ್ನ, ಈ ಒಂದು kset 2025 ಗೆ ಅಪ್ಲೈ ಮಾಡುವ ಈ ಒಂದು ದಿನಾಂಕವನ್ನ ವಿಸ್ತರಣೆ ಮಾಡ್ತಾರೆ. ಸೊ ಆನ್ಲೈನ್ ಮೂಲಕ ಅರ್ಜಿ ಸಲ್ಲಿಕೆಗೆ ವಿಸ್ತರಿಸಲಾದ ಕೊನೆಯ ದಿನಾಂಕವನ್ನ 24/9/2025 ಅಂತ ಹೇಳ್ತಾರೆ. ಸೊ 24ನೇ ತಾರೀಕಿನ ತನಕ, 24 ಸೆಪ್ಟೆಂಬರ್ ತನಕ ಎಲ್ಲರಿಗೂ ಒಂದು ಕೆಸೆಟ್ಗೆ ಅಪ್ಲೈ ಮಾಡಲು ಅವಕಾಶವನ್ನ ಮಾಡಿಕೊಡ್ತಾರೆ. ಸೊ ಅದೇ ರೀತಿ ಈ ಪೇಮೆಂಟ್ ಮಾಡಲು, ಶುಲ್ಕವನ್ನ ಪಾವತಿಸಲು ಕೊನೆಯ ದಿನಾಂಕವನ್ನ 25/9/2025 ಅಂತ ಹೇಳ್ತಾರೆ. ಸೊ ಈ ರೀತಿಯಾಗಿ ಈ ಒಂದು ಡೇಟ್ ಅನ್ನ ಎಕ್ಸ್ಟೆಂಡ್ ಮಾಡಿದ್ರು. ಸೊ ಇವತ್ತು ಈ 24ಗೆ ಈ ಒಂದು ಡೇಟ್ ಕೊನೆಯಾಗಿದೆ. ಸೊ 25 ಇವತ್ತು ಯಾರೆಲ್ಲ ನಿನ್ನೆ ಪೇಮೆಂಟ್ ಆಗಿಲ್ಲ, ಸೊ ಕೊನೆಯ ಟೈಮಲ್ಲಿ ಕೂಡ ಕೆಲವು ವಿದ್ಯಾರ್ಥಿಗಳು ಅಪ್ಲೈ ಮಾಡಿರ್ತೀರಾ. ಸೊ ಕೊನೆಯ ಟೈಮಲ್ಲಿ ಅಪ್ಲೈ ಮಾಡೋದನ್ನ ಹಲವಾರು ಬಾರಿ ಪೇಮೆಂಟ್ ಆಗಿರಲ್ಲ. ಪೇಮೆಂಟ್ ಆಗಿರಲಿಲ್ಲ ಅಂತಂತಂದ್ರೆ ಇವತ್ತು ಕೊನೆಯ ದಿನಾಂಕ ಆಗಿದೆ. ಸೊ ಎಲ್ಲರೂ ಕೂಡ ಈ ಪೇಮೆಂಟ್ ಅನ್ನ ಮಾಡಿ ಅಪ್ಲಿಕೇಶನ್ ಪ್ರಿಂಟ್ ಅನ್ನ ತೆಗೆದಿಟ್ಕೊಳ್ಬೇಕು. ಸೊ ಈ ರೀತಿಯಾಗಿ ಇವತ್ತು ಕರ್ನಾಟಕ ಕೆಇಎ ಒಂದು ಅಪ್ಲೈ ಮಾಡುವ ಒಂದು ಲಿಂಕ್ ಕ್ಲೋಸ್ ಆಗಿರುತ್ತೆ ಅಂತ ಅನ್ಸುತ್ತೆ. ಸೊ ಚೆಕ್ ಮಾಡಿ ನೋಡ್ಬೋದು. ಸೊ ಇವತ್ತಿಂದ ಈ ಒಂದು ಕೆಸೆಟ್ಗೆ ಅಪ್ಲೈ ಮಾಡಲು ದಿನಾಂಕ ನಿನ್ನೆನೆ ಕೊನೆಯಾಗಿತ್ತು. ಸೊ ಯಾರು ಪೇಮೆಂಟ್ ಮಾಡಿಲ್ಲ ಅವ್ರು ಇವತ್ತು ಪೇಮೆಂಟ್ ಅನ್ನ ಮಾಡಿ ನಿಮ್ಮ ಅಪ್ಲಿಕೇಶನ್ ಪ್ರಿಂಟ್ ಅನ್ನ ನೀವು ತೆಗೆದುಕೊಳ್ಳಬಹುದು. ಸೊ ಅದೇ ರೀತಿ ಇತರ ಅರ್ಹತಾ ನಿಬಂಧನೆಗಳಾಗಿರ್ಬೋದು, ಪರೀಕ್ಷಾ ದಿನಾಂಕ ಆಗಿರ್ಬೋದು, ಇತರ ವಿವರಗಳಿಗಾಗಿ ಈ ಅಧಿಸೂಚನೆಯನ್ನ ವಿವರವಾಗಿ ನೀವು ಓದ್ಕೊಳ್ಬಹುದು. ಸೊ ಇದ್ರ ಪ್ರಕಾರ 2 ನವೆಂಬರ್ಗೆ ಈ ಒಂದು ಎಕ್ಸಾಮಿನೇಷನ್ ನಡೀತಾ ಇದೆ. ಸೊ ಇದ್ರ ಜೊತೆಗೆ ಇದ್ರ ಪ್ರಕಾರ ಎಕ್ಸಾಮಿನೇಷನ್ ಡೇಟ್ ಏನಾದ್ರೂ ಪೋಸ್ಟ್ಪೋನ್ ಆಗ್ಬೋದಾ ಅಂತ ಹಲವಾರು ವಿದ್ಯಾರ್ಥಿಗಳು ಕಮೆಂಟ್ ಮಾಡ್ತಾನೆ ಇರ್ತಾರೆ. ಬಟ್ ಎಕ್ಸಾಮಿನೇಷನ್ ಪೋಸ್ಟ್ಪೋನ್ ಬಗ್ಗೆ ಯಾವುದೇ ಮಾಹಿತಿಯನ್ನ ಕೆಇಎದವರು ನೀಡಿಲ್ಲ. ಸೊ ಇದ್ರ ಜೊತೆಗೆ ಒಂದು ಅಪ್ಲಿಕೇಶನ್ ಡೇಟ್ ವಿಸ್ತರಣೆ ಆದ್ರೆ ಸೊ ಎಕ್ಸಾಮಿನೇಷನ್ ಡೇಟ್ ಕೂಡ ಮುಂದೆ ಹೋಗುತ್ತೆ ಅಂತ ಯಾವುದೇ ರೂಲ್ಸ್ ಇಲ್ಲ. ಸೊ ಎಕ್ಸಾಮ್ ಮುಂದೆ ಹೋಗ್ಬೋದು ಅಥವಾ ಹೋಗದೇನೆ ಇರಬಹುದು. ಮುಂದೆ ಹೋಗುವ ಚಾನ್ಸಸ್ ಅಂತೂ ಕಡಿಮೆನೇ ಇರುತ್ತೆ. ಸೊ ಏನಾದ್ರೂ ಅಡೆತಡೆಗಳು ಬಂದ್ರೆ ಮಾತ್ರ ಮುಂದೆ ಹೋಗೋ ಚಾನ್ಸಸ್ ಇರುತ್ತೆ. ಕೆಲವೊಂದು ಸಮಯದಲ್ಲಿ ಅದೇ ಎಕ್ಸಾಮಿನೇಷನ್ ಬೇರೆ ಇನ್ನಾದ್ರೂ ಎಕ್ಸಾಮಿನೇಷನ್ ಇದ್ರೆ ಸೊ ಈ ರೀತಿ ಮುಂದೆ ಹೋಗೋ ಚಾನ್ಸಸ್ ಇರುತ್ತೆ. ಬಟ್ ಸದ್ಯಕ್ಕೆ ನಾವು ಮುಂದೆ ಹೋಗಲ್ಲ ಅಂತ ತಿಳಿದುಕೊಂಡು ಅಭ್ಯಾಸವನ್ನ ಮಾಡಬೇಕು. ಸೊ ಅದೇ ರೀತಿಯಾಗಿ ಇಲ್ಲಿ ಅರ್ಜಿ ಸಲ್ಲಿಕೆಗೆ ಸಂಬಂಧಪಟ್ಟಂತೆ ಇನ್ನೊಂದು ಸೂಚನೆಯನ್ನ ಕೊಟ್ಟಿದ್ದಾರೆ. ಅರ್ಜಿ ಸಲ್ಲಿಕೆಗೆ ಇದು ಅಂತಿಮ ಹಾಗೂ ಕೊನೆಯ ಅವಕಾಶವಾಗಿರುತ್ತದೆ. ಅಂದ್ರೆ ಇದರ ಅರ್ಥ ಇನ್ನು ಮುಂದೆ kset 2025 apply ಆಗಲು ದಿನಾಂಕವನ್ನ ವಿಸ್ತರಣೆ ಮಾಡಲ್ಲ ಅಂತ ನೇರವಾಗಿ ಹೇಳಿದ್ದಾರೆ. ಸೊ ಯಾರೆಲ್ಲ ಕೆಸೆಟ್ಗೆ ಅಪ್ಲೈ ಮಾಡಿದೀರಾ ಎಲ್ರಿಗೂ ಕೂಡ ಆಲ್ the best. So ನಿಮ್ಮ ಪ್ರಿಪ್ರೇಷನ್ ಅನ್ನ ಬೂಸ್ಟ್ ಮಾಡಿ ಅಂತ ಹೇಳ್ತಾ, ನೀವೇನಾದ್ರೂ ನಮ್ಮ Karnataka SET 2025 paper 1 ಕೋರ್ಸ್ಗೆ ಜಾಯ್ನ್ ಆದ್ರೆ ಸೊ ನಾವಿಲ್ಲಿ 28/9 ಇಂದ ಹೊಸ ಬ್ಯಾಚ್ ಅನ್ನು ಆರಂಭ ಮಾಡ್ತಾ ಇದೀವಿ. ನಿಮ್ಗೆ notes, MCQs, 50 mock test, PYQs, model question papers ಜೊತೆಗೆ 5000+ MCQs PDF ಅನ್ನ ಕೊಡ್ತಾ ಇದೀವಿ. ಈ ಒಂದು ಕಂಪ್ಲೀಟ್ ಮಟೀರಿಯಲ್ ಅನ್ನು ಫಾಲೋ ಅಪ್ ಮಾಡಿದ್ದೆ ಅದರಲ್ಲಿ ಪೇಪರ್ 1ಗೆ ಬೇಕಾದ ಕಂಪ್ಲೀಟ್ ತಯಾರಿ ಇಲ್ಲಿ ನಿಮ್ಗೆ ಸಾಧ್ಯವಾಗ್ತಾ ಇದೆ. ಜೊತೆಗೆ ಹೆಚ್ಚಿನ ಮಾಹಿತಿಗಾಗಿ Global Online Kannada ಅಂತ ಟೆಲಿಗ್ರಾಮ್ ಗ್ರೂಪ್ ಕೂಡ ಇದೆ, ಜಾಯಿನ್ ಆಗಿ. ಎಸ್, ಎಲ್ರಿಗೂ ಕೂಡ all the best. Thank you.